ಈಗ ನಮ್ಮ ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಇವರು ರಾಷ್ಟ್ರದಲ್ಲೆಲ್ಲ ಚುನಾವಣೆ ಮಾಡಿದಾರಲ್ಲ, ಇವರು ಎಷ್ಟು ಫಂಡಿಂಗ್ ಮಾಡಿದಾರೆ ಫಸ್ಟ್ ಅಲ್ಲಿ ಅವರು. ಈಗ ಅದೊಂದು ಇತ್ತಲ್ಲ Political ಇದು ಬಾಂಡು, ಎಲೆಕ್ಟ್ರಾಲ್ ಬಾಂಡ್ ಇತ್ತಲ್ಲ, ಅದ್ರ ವಿಚಾರ ಫಸ್ಟ್ ಅಲ್ಲಿ ಯಾರು ಯಾರು ಕಂಪನಿಯಿಂದ ತಗೊಂಡಿದಾರ, ಎಷ್ಟು ತಗೊಂಡಿದಾರ, ಏನು ತಗೊಂಡಿದಾರ ಅನ್ನೋದು ಫಸ್ಟ್ ವಿವರ ಕೊಟ್ಟರೆ ನಾವು ಇದರ ವಿಚಾರದ ಉತ್ತರ ಕೊಡ್ತೀವಿ.
ಸರ್, ಇವತ್ತು ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಬಗ್ಗೆ ಇವತ್ತು ಅಂತಿಮ ಆರ್
ನೋಡಿ ಅವ್ ನೋಡಿ ಅದ್ರಲ್ಲಿ ಏನು ಮಾಡಿದ್ದೀವಿ ನಾವು ಕ್ಯಾಬಿನೆಟಲ್ಲಿ, ನಾವು ಆರ್ ಎಸ್ ಎಸ್ ವಿಚಾರ ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಳಿಲ್ಲ. ಯಾವುದೇ ಸಾರ್ವಜನಿಕ ಪ್ರದೇಶಗಳಲ್ಲಿ, ಅದು ಸ್ಕೂಲು ಇರಲಿ, ಅಲ್ಲಿ ಏನಾದರೂ ಆ ಥರ ಈ ಸಾರ್ವಜನಿಕವಾದ ಚಟುವಟಿಕೆ ಮಾಡಬೇಕಂದ್ರೆ ಪರ್ಮಿಷನ್ ತಗೊಳ್ಳಿದ್ದೆ ಹೇಳಿದೀವಿ ಹೊರತು ಅದು ಬರೀ ಇವ್ರದ್ದು ಆರ್ ಎಸ್ ಎಸ್ ಆಗಲಿ ಇನ್ನೊಂದು ಸಂಸ್ಥೆ ಸಂಘ ಸಂಸ್ಥೆ ವಿಚಾರ ಆಗಲಿಲ್ಲ, ಯಾವುದೇ ಇರಲಿ. ಯಾಕಂದ್ರೆ ಸ್ಕೂಲ್ ನಡೀತಾ ಇರ್ತದೆ, ನೀವು ಹೋಗಿ ಯಾರೆಲ್ಲ ಮಾಡಿಬಿಟ್ಟು ಆ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಆಗ್ಬೇಕಲ್ಲ, ನಾಳೆ ಪಬ್ಲಿಕ್ ಪ್ಲೇಸಸ್ಸಲ್ಲಿ ನೀವು ಪರ್ಮಿಷನ್ ತಗೊಳ್ಳಿ ಅಂತ ಹೇಳಿದೀವಿ ಹೊರತು ಯಾವ ಸಂಘ ಅಥವಾ ಸಂಸ್ಥೆ ವಿಚಾರ ನಾವು ಮಾತಾಡಲಿಲ್ಲ.
ಸರ್, ಈಗ ನೀವು ಸ್ವಕ್ಷೇತ್ರದಲ್ಲಿ ಸರ್ ಮೂರು ತಿಂಗಳಿಂದ ನೀರು ಬರ್ತಾರೆ, ಬಿಲ್ ಬರ್ತಾ ಇದೆ ಅಂತ ಒಂದಷ್ಟು ಜನ ಆ, ಒಂದು ಗಲಾಟೆ ಮಾಡಿ
ಕ್ಷೇತ್ರದಲ್ಲಿ ಎಲ್ಲಿಂದ ನೀವೀಗ ನೀವು ಎಲ್ಲಿ ಬ ನೀರು ಬರ್ತಾ ಇಲ್ಲ, ಎಲ್ಲಿ
ಭಾರತ್ ಮಾತಾ ಲೇಔಟ್ ಅಲ್ಲಿ ಜನ ಒಂದು ಪ್ರೊಟೆಸ್ಟ್ ಮಾಡಿ ಅಲ್ಲೊಂದು
ನೋಡಿ ಪ್ರೊಟೆಸ್ಟ್ ಮಾಡಿಯೇ ಮಾಡ್ತಾರೆ. ಯಾಕಂದ್ರೆ ಒಬ್ಬರು ನನ್ನ ಕ್ಷೇತ್ರ ನಾನು ಇದ್ದಾಗ ಅಲ್ಲಿ ಕಾವೇರಿ ಲಿಂಕೇ ಇರಲಿಲ್ಲ. ಈಗ ಏನಾಗಿದೆ ಅಂತ ಇಟ್ಬಿಟ್ರೆ ಎಲ್ಲ ಡೆವಲಪ್ ಆಗಿದೆ. ಅದು ಕೆಲವು ಜಾಗದಲ್ಲಿ ತೊಂದರೆ ಇದೆ, ಅದಕ್ಕೆ ನಾವು ಈಗಾಗಲೇ ಒಂದು ಗ್ರೌಂಡ್ ಲೆವೆಲ್ ರಿಸರ್ವ್ ಮಾಡಿದ್ದೀವಿ. ಈಗ ಇದನ್ನು ಟ್ಯಾಗ್ ಮಾಡ್ತೀವಿ. ಎಲ್ಲೆಲ್ಲ ತೊಂದರೆ ಇದೆ ಈಗಾಗಲೇ ನಾವು ಕಾರ್ಯಕ್ರಮ ತೊಗೊಂಡಿದ್ವಿ, ಅದನ್ನು ಮಾಡಿಬಿಟ್ಟು ಅದನ್ನು ಮಾಡ್ತೀವಿ. ಇಮಿಡಿಯೇಟಾಗಿ ಅದಕ್ಕೆ ಏನು ವಾಟರ್ ಟ್ಯಾಂಕರ್ ಕೊಡೋದ್ರಿಂದ ಹೇಳಿದ್ವಿ. ಭಾರತ ಮಾತಾ ಅದು ಭಾರಿ ಸಣ್ಣ ಒಂದು ಜಾಗ, ಅದು ಕೆ ಜಿ ಹಳ್ಳಿಯಲ್ಲಿ ಬರ್ತದೆ. ಅದಕ್ಕೆ ಇರೋದೆಲ್ಲ ಕ್ರಮ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಎಮ್ ಎಲ್ ಎ ಆಫೀಸಿಂದ ಅವ್ರು ನೋಡ್ಕೊಳ್ತಿದ್ದಾರೆ, ಅದಕ್ಕೆಲ್ಲ ಆಫೀಸರ್ಗಳಿದ್ದಾರೆ, ಮಾಡ್ತಾರೆ.
ನೀರೇ ಬರ್ತಿಲ್ಲ, ಬಿಲ್ ಮಾತ್ರ ಬರ್ತಾ ಇದೆ ಅಂತ ಒಂದು ಆಕ್ರೋಶ.
ನೋಡಿ, ಅದು ಆ ಕಂಪ್ಲೇಂಟ್ ನಾನು ಮಿನಿಸ್ಟರ್ ಆಗಿ ಮಾಡ್ಲಿಕ್ಕೆ ಆಗ್ತದಾ?
ಅಲ್ಲ ಸರ್,
ನೀವು ನೀವು ಹೋಗಿ, ನಾನು ಇಲ್ಲಿ ಹೊಸಕೋಟೆಯಲ್ಲಿ ಇದ್ದೀನಿ, ನೀವು ಕೇಳಿ, ನೀವು
ಅಲ್ಲ ಅದಕ್ಕೆ ಹೇಳಿದೆ ಸರ್.
ಓಕೆ.
Okay sir.
ನನ್ನ ಬಾ ನನ್ನ ಸರ್ವಜ್ಞನವ್ರ ವಿಚಾರ ನಾನು ಅಲ್ಲಿ ಬರುವಾಗ ಕೇಳಬೇಕು ನನ್ನ.